ಕಡೆ ಇವತ್ತು ಕಳ್ಕೊಂಡು ಒಂದು ಚಿತ್ರರಂಗ ಅನಾಥವಾಗ ಬಹುಶಃ ರಾಜ್ಕುಮಾರ್ ಸದ್ ತೀರ್ಕೊಂಡಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ನೋವನ್ನ ಅನುಭವಿಸ್ತೀವಿ ಇವತ್ತು ಅವರ ಸಮಕಾಲಿನ ಪಂಚಭಾಷೆ ತಾರೆ ಯಾಕೆಂತ ಹೇಳಿದ್ರೆ ಒಬ್ಬ ಕನ್ನಡತಿ ಚಿತ್ರ ಪಂಚಭಾಷೆಯಲ್ಲಿ ನಡೆಸೋದಿದೆಯಲ್ಲ ಅದು ದೊಡ್ಡ ವಿಷಯ ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟಂಥವರು ಧರಾವೆ ಮಾಡೋದು ಬಹುಶಃ ಇವತ್ತಿಗೂ ಕೂಡ ನಾವು ಅವ್ರನ್ನ ಅರಿಸ್ಕೋಬೇಕು ಹಾಗೆ ಬಿರುದನ್ನೇ ಕೊಟ್ಟಿದ್ದಾರೆ ಹೇಗೆ ಮಲಗಿದ್ದಾರೆ ಅಂದರೆ ಸರಸ್ವತಿ ಅವರು ಒಂದು ಫಿಲ್ಮ್ ಕೊಟ್ಟಿದ್ದರು ಚಾಮುಂಡೇಶ್ವರ ಚಾಮುಂಡೇಶ್ವರ ತಾಯಿದಾವೆ ಅದೇ ಥರ ಇವತ್ತು ಮಲಗಿದ್ದಾರೆ ಇಡೀ ಚಿತ್ರರಂಗ ಇವತ್ತು ನೋನಲ್ಲಿದೆ ಬಹುಶಃ ಅತಿ ಹೆಚ್ಚು ಚಿತ್ರಗಳನ್ನು ನಡೆಸಿದ್ರು ಬಹುಶಃ ನಾವು ಚಿತ್ರರಂಗಕ್ಕೆ ಬರುವಾಗ ಅಭಿನಯ ಸರಸ್ಪತಿ ಅಭಿನಯ ನಾವು ಬಿದಿರದನ್ನ ಕೊಟ್ಟಿದ್ರು ಅದೇ ರೀತಿ ಅವರು ನಡ್ಕೊಂಡಂಥ ರೀತಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಂಡಳಿ ಮೇಲೆ ಇದ್ದಂತ ಒಂದು ಪ್ರೀತಿ ಚಿತ್ರರಂಗದಲ್ಲಿ ಅದರಲ್ಲೂ ಕೂಡ ಸಹ ಕಲಾವಿದರು ಕಂಡ್ರೆ ಬಹಳ ಮರುಗವರು ಭಾಳ ಅವ್ರ ಬಗ್ಗೆ ಭಾಳ ಚಿಂತೆ ಮಾಡೋರು ಯಾಕೆ ಅಂತ ಹೇಳಿದ್ರೆ ಅಯ್ಯೋ ನಾವೆಲ್ಲ ಹಿಂಗಿದ್ದೀವಿ ಪಾಪ ಒಂದು ಎರಡು ಚಿತ್ರ ವರ್ಷಕ್ಕೆ ಸಿಗುತ್ತೆ ಇವ್ರು ಹೆಂಗೆ ಜೀವನ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ಯೋಚನೆ ಮಾಡೋಂಥ ಒಬ್ಬ ಪ್ರತಿಭಾವಂತ ಕಲಾವಿದೆ ಅನುಸರಣೋದೇ ಇವರು ಇವತ್ತು ನಮ್ಮ ಜೊತೆ ಇಲ್ಲ ಆದರೆ ನಾವು ಎಲ್ಲ ಕಲಾವಿದರಿಗೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸ್ಕೊಡ್ತೀವಿ ಇವತ್ತು ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಕಲಾವಿದರು ಕಲಾ ಸೇವೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೀನಿ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಬಂಧುಗಳಿಗೆ ಈ ಒಂದು ದುಃಖವನ್ನು ಬರಸುವಂತ ಶಕ್ತಿಯನ್ನ ಭಗವಂತ ನೀಡಲಿ ಅಂತ ಹೇಳಿ ಆ ಭಗವಂತಿಯಲ್ಲಿ ಪಡ್ತೀನಿ ಕೆಲವೊಂದು ಕಡೆ ಇವತ್ತು ದೇವಿ ಅಮ್ಮನ್ನ ಕಳ್ಕೊಂಡು ಒಂದು ಚಿತ್ರರಂಗ ಅನಾಥವಾಗಿ ಬಹುಶಃ ರಾಜ್ಕುಮಾರ್ ಸದ ತೀರ್ಕೊಂಡಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ನೋವನ್ನು ಅನುಭವಿಸ್ತೇವೆ ಇವತ್ತು ಅವರ ಸಮಕಾಲೀನರು ಪಂಚಭಾಷೆ ತಾರೆ ಯಾಕೆಂತ ಹೇಳಿದ್ರೆ ಒಬ್ಬ ಕನ್ನಡತಿ ಪಂಚಭಾಷೆಯಲ್ಲಿ ನಡೆಸೋದಿದೆಯಲ್ಲ ಅದು ದೊಡ್ಡ ವಿಷಯ ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟಂಥವ್ರು ಬಹುಶಃ ಇವತ್ತಿಗೂ ಕೂಡ ನಾವು ಅವ್ರನ್ನ ನಡೆಸ್ಕೋಬೇಕು ಅವರಿಗೆ ಬಿರುದನ್ನೇ ಕೊಟ್ಟಿದ್ದಾರೆ ಹೇಗೆ ಮಲಗಿದ್ದಾರೆ ಅಂದರೆ ಸರಸ್ವತಿ ಅದೇ ಇವತ್ತು ಇಡೀ ಚಿತ್ರರಂಗ ಇವತ್ತು ನೋವಿನಲ್ಲಿದೆ ಬಹುಶಃ ಅತಿ ಹೆಚ್ಚು ಚಿತ್ರಗಳನ್ನು ನಾವು ಚಿತ್ರರಂಗಕ್ಕೆ ಬರುವಾಗ ಅಭಿನಯ ಸರಸ್ಪತಿ ಅಭಿನಯ ಸರಸ್ವತಿಯನ್ನು ಬಿದ್ರದನ್ನ ಕೊಟ್ಟಿದ್ರು ಅದೇ ರೀತಿ ಮಲಗಿದ್ದಾರೆ ನಡ್ಕೊಂಡಂತ ರೀತಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಂಡಳಿ ಮೇಲೆ ಇದ್ದಂತ ಒಂದು ಪ್ರೀತಿ ಚಿತ್ರರಂಗದಲ್ಲಿ ಅದರಲ್ಲೂ ಕೂಡ ಸಹ ಕಲಾವಿದರು ಕಂಡ್ರೆ ಬಹಳ ಮರುಗೋರು ಬಹಳ ಅವ್ರ ಬಗ್ಗೆ ಬಹಳ ಚಿಂತೆ ಮಾಡೋರು ಯಾಕೆ ಅಂತ ಹೇಳಿದ್ರೆ ಅಯ್ಯೋ ನಾವೆಲ್ಲ ಹಿಂಗಿದ್ದೀವಿ ಪಾಪ ಒಂದು ಎರಡು ಚಿತ್ರ ವರ್ಷಕ್ಕೆ ಸಿಗುತ್ತೆ ಇವ್ರು ಹೆಂಗೆ ಜೀವನ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ಯೋಚನೆ ಮಾಡುವಂತ ಒಬ್ಬ ಪ್ರತಿಭಾವಂತ ಕಲಾವಿದೆ ಈ ಸರ ಇವತ್ತು ನಮ್ಮ ಜೊತೆ ಇಲ್ಲ ಆದರೆ ನಾನು ಎಲ್ಲ ಕಲಾವಿದರಿಗೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಅವರ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸ್ಕೊಡ್ತೀವಿ ಇವತ್ತು ಅವರ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಕಲಾವಿದರು ಕಲಾ ಸೇವೆಯನ್ನು ಮಾಡಬೇಕು ಅಂತ ನಾನು ಅತ್ಯಂತ ಕಳಕಳಿಯಿಂದ ಮಾಡ್ತೀನಿ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಬಂಧುಗಳಿಗೆ ಈ ಒಂದು ದುಃಖವನ್ನು ಬಳಸುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪಡ್ತೀನಿ ಕೆಲವೊಂದು ಕಡೆ ಇವತ್ತು ಈಶ್ವರ ಕಳ್ಕೊಂಡು ಒಂದು ಚಿತ್ರರಂಗ ಅನಾಥವಾಗುತ್ತೆ ಬಹುಶಃ ರಾಜ್ಕುಮಾರ್ ಸತ್ ತೀರ್ಕೊಂಡಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ನೋವನ್ನು ಅನುಭವಿಸ್ತೇವೆ ಇವತ್ತು ಅವರ ಸಮಕಾಲೀನರು ಪಂಚಭಾಷೆ ತಾರೆ ಯಾಕೆಂಥೇಳಿದ್ರೆ ಒಬ್ಬ ಕನ್ನಡತಿ ಪಂಚಭಾಷೆಯಲ್ಲಿ ನಡೆಸೋದಿದೆಯಲ್ಲ ಅದು ದೊಡ್ಡ ವಿಷಯ ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟಂಥವ್ರು ನರಾಜ್ ಬಹುಶಃ ಇವತ್ತಿಗೂ ಕೂಡ ನಾವು ಅವ್ರನ್ನ ನೆನೆಸ್ಕೋಬೇಕು ಅವರಿಗೆ ಬಿರುದನ್ನೇ ಕೊಟ್ಟಿದ್ದಾರೆ ಹೇಗೆ ಮಲಗಿದ್ದಾರೆ ಅಂದರೆ ಇವತ್ತು ಇಡೀ ಚಿತ್ರರಂಗ ಇವತ್ತು ನೋವಿನಲ್ಲಿದೆ ಬಹುಶಃ ಅತಿ ಹೆಚ್ಚು ಚಿತ್ರಗಳನ್ನು ಬಹುಶಃ ನಾವು ಚಿತ್ರರಂಗಕ್ಕೆ ಬರುವಾಗ ಅಭಿನಯ ಸರಸ್ಪತಿ ಅಭಿನಯ ಸರಸ್ವತಿಯನ್ನು ಕೊಟ್ಟಿದ್ರು ಅದೇ ರೀತಿ ಮಲಗಿದ್ದಾರೆ ನಡ್ಕೊಂಡಂತ ರೀತಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಂಡಳಿ ಮೇಲೆ ಇದ್ದಂಥ ಒಂದು ಪ್ರೀತಿ ಚಿತ್ರರಂಗದಲ್ಲಿ ಅದರಲ್ಲೂ ಕೂಡ ಸಹ ಕಲಾವಿದರು ಕಂಡ್ರೆ ಬಹಳ ಮರುಗೋರು ಬಹಳ ಅವ್ರ ಬಗ್ಗೆ ಬಹಳ ಚಿಂತೆ ಮಾಡೋರು ಯಾಕೆ ಅಂತ ಹೇಳಿದ್ರೆ ಅಯ್ಯೋ ನಾವೆಲ್ಲ ಹಿಂಗಿದ್ದೀವಿ ಪಾಪ ಒಂದು ಎರಡು ಚಿತ್ರ ವರ್ಷಕ್ಕೆ ಸಿಗುತ್ತೆ ಇವ್ರು ಹೆಂಗೆ ಜೀವನ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ಯೋಚನೆ ಮಾಡುವಂತ ಒಬ್ಬ ಪ್ರತಿಭಾವಂತ ಕಲಾವಿದೆ ಅಂತ ಹೇಳೋದು ಇವತ್ತು ನಮ್ಮ ಜೊತೆ ಇಲ್ಲ ಆದರೆ ನಾನು ಎಲ್ಲ ಕಲಾವಿದರಿಗೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸ್ಕೊಡ್ತೀನಿ ಇವತ್ತು ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಕಲಾವಿದರು ಕಲಾ ಸೇವೆಯನ್ನು ಮಾಡಬೇಕು ಅಂತ ನಾನು ಅತ್ಯಂತ ಕಳಕಳದಿಂದ ಮನವಿ ಮಾಡ್ತೀನಿ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಬಂಧುಗಳಿಗೆ ಈ ಒಂದು ದುಃಖವನ್ನು ಬರಿಸುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಹೇಳಿ ಆ ಬಹುಮತದಲ್ಲಿ ಕೆಲವೊಂದು ಕಡೆ ಇವತ್ತು ದೇವಿ ದೇವಿಯೊಮ್ಮನ್ನು ಕಳ್ಕೊಂಡು ಒಂದು ಚಿತ್ರರಂಗ ಅನಾಥವಾಗುತ್ತೆ ಬಹುಶಃ ರಾಜ್ಕುಮಾರ್ ಸದ್ ತೀರ್ಕೊಂಡಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ನೋವನ್ನು ಅನುಭವಿಸ್ತೇವೆ ಇವತ್ತು ಅವರ ಸಮಕಾಲೀನರು ಪಂಚಭಾಷೆ ತಾರೆ ಯಾಕೆಂತ ಹೇಳಿದ್ರೆ ಒಬ್ಬ ಕನ್ನಡತಿ ಪಂಚಭಾಷೆಯಲ್ಲಿ ನಡೆಸೋದಿದೆಯಲ್ಲ ಅದು ದೊಡ್ಡ ವಿಷಯ ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ತಂದುಕೊಟ್ಟಂಥವರು ತಂದು ಕೊಟ್ಟಂತವರು ಬಹುಶಃ ಇವತ್ತಿಗೂ ಕೂಡ ನಾವು ಅವ್ರನ್ನ ನಡೆಸ್ಕೋಬೇಕು ಅವರಿಗೆ ಬಿರುದನ್ನೇ ಕೊಟ್ಟಿದ್ದಾರೆ ಹೇಗೆ ಮಲಗಿದ್ದಾರೆ ಅಂದ್ರೆ ಅದೇ ಸರಸ್ವತಿ ಇಡೀ ಚಿತ್ರರಂಗ ಇವತ್ತು ನೋವಿನಲ್ಲಿದೆ ಬಹುಶಃ ಅತಿ ಹೆಚ್ಚು ಚಿತ್ರಗಳನ್ನು ನಡೆಸಿದ್ರು ಬಹುಶಃ ನಾವು ಚಿತ್ರರಂಗಕ್ಕೆ ಬರುವಾಗ ಅಭಿನಯ ಸರಸ್ಪತಿ ಅಭಿನಯ ಸರಸ್ವತಿಯನ್ನು ಕೊಟ್ಟಿದ್ರು ಅದೇ ರೀತಿ ಮಲಗಿದ್ದಾರೆ ನಡ್ಕೊಂಡಂತ ರೀತಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಂಡಳಿ ಮೇಲೆ ಇದ್ದಂಥ ಒಂದು ಪ್ರೀತಿ ಚಿತ್ರರಂಗದಲ್ಲಿ ಅದರಲ್ಲೂ ಕೂಡ ಸಹ ಕಲಾವಿದರು ಕಂಡ್ರೆ ಬಹಳ ಮರುಗೋರು ಬಹಳ ಅವ್ರ ಬಗ್ಗೆ ಬಹಳ ಚಿಂತೆ ಮಾಡೋರು ಯಾಕೆ ಅಂತ ಹೇಳಿದ್ರೆ ಅಯ್ಯೋ ನಾವೆಲ್ಲ ಹಿಂಗಿದ್ದೀವಿ ಪಾಪ ಒಂದು ಎರಡು ಚಿತ್ರ ವರ್ಷಕ್ಕೆ ಸಿಗುತ್ತೆ ಇವ್ರು ಹೆಂಗೆ ಜೀವನ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ಯೋಚನೆ ಮಾಡುವಂಥ ಒಬ್ಬ ಪ್ರತಿಭಾವಂತ ಕಲಾವಿದೆ ಅಂತ ಹೇಳೋದು ಇವತ್ತು ನಮ್ಮ ಜೊತೆ ಇಲ್ಲ ಆದರೆ ನಾನು ಎಲ್ಲ ಕಲಾವಿದರಿಗೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಇವತ್ತು ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಕಲಾವಿದರು ಕಲಾ ಸೇವೆಯನ್ನು ಮಾಡಬೇಕು ಅಂತ ನಾನು ಅತ್ಯಂತ ಕಳಕಳದಿಂದ ಮನವಿ ಮಾಡ್ತೀನಿ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಬಂಧುಗಳಿಗೆ ಈ ಒಂದು ದುಃಖವನ್ನು ಬರಿಸುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಹೇಳಿ ಆ ಪ್ರಾರ್ಥನೆ